ಒಂದೇ ಗಂಟೆಯ ಅವಧಿಯಲ್ಲಿ 120ಕ್ಕೂ ಹೆಚ್ಚು Hezbolla ಉಗ್ರರ ಕಚೇರಿಗಳನ್ನು ಗುರಿಯಾಗಿಸಿಕೊಂಡು Israel ವಾಯುಪಡೆ ದಾಳಿ ನಡೆಸಿದೆ. ದಕ್ಷಿಣ ಲೆಬನಾನ್ನಲ್ಲಿ ಒಂದು ಗಂಟೆಯೊಳಗೆ 120ಕ್ಕೂ ಹೆಚ್ಚು ಭಯೋತ್ಪಾದಕರ ಅಡಗುದಾಣಗಳನ್ನು ಧ್ವಂಸ ಮಾಡಲಾಗಿದೆ ಅಂತ Israel ಸೇನೆ ಹೇಳಿದೆ. ನಿನ್ನೆ ಉಗ್ರರ ವಿರುದ್ಧ ಕೈಗೊಂಡ ವ್ಯಾಪಕ ದಾಳಿಯ ಭಾಗವಾಗಿ ಈ ಕಾರ್ಯಾಚರಣೆ ನಡೆಸಲಾಗಿದೆ. ದಾಳಿಯಲ್ಲಿ ಸಾವು ನೋವಿನ ಬಗ್ಗೆ ಯಾವುದೇ ಮಾಹಿತಿಯನ್ನು Israel ಹಂಚಿಕೊಂಡಿಲ್ಲ. ಉಗ್ರರ ವಿರುದ್ಧ IAF ಅಂದರೆ ವಾಯುಪಡೆ ವ್ಯಾಪಕವಾದ ವೈಮಾನಿಕ ಕಾರ್ಯಾಚರಣೆಯನ್ನು ನಡೆಸಿತು. ಈ ವೇಳೆ ದಕ್ಷಿಣ ಲೆಬನಾನ್ನಲ್ಲಿ ಒಂದು ಗಂಟೆಯೊಳಗೆ 120ಕ್ಕೂ ಹೆಚ್ಚು ಭಯೋತ್ಪಾದಕರ ತಾಣಗಳನ್ನು ಹೊಡೆಯಲಾಗಿದೆ ಅಂತ Israel ಸೇನೆ ತಿಳಿಸಿದೆ. ಇನ್ನು Israel ಮತ್ತು Iran ನಡುವೆ ಸೇಡು ಪ್ರತೀಕಾರದ ದಾಳಿಗಳು ತೀವ್ರಗೊಳ್ತಾ ಇವೆ. ಬೈರುತ್ ನಗರದ ಮೇಲೆ Israel ನ ಪಡೆಗಳು ವೈಮಾನಿಕ ದಾಳಿ ಮುಂದುವರೆಸಿವೆ. Iran ಸುಪ್ರೀಂ ಲೀಡರ್ Israel ವಿರುದ್ಧ ಗುಡುಗಿದ ಬಳಿಕ Israel ತನ್ನ ವಾಯುದಾಳಿಯನ್ನ ಮತ್ತಷ್ಟು ತೀವ್ರಗೊಳಿಸಿದೆ. ಇನ್ನು ಗಾಜಾದಲ್ಲಿನ ಮಸೀದಿಯ ಮೇಲೆ Israel ವಾಯುಪಡೆ ಮೊನ್ನೆ ನಡೆಸಿದಂತಹ ವೈಮಾನಿಕ ದಾಳಿಯಿಂದ 26 ಮಂದಿ ಸಾವಿಗೀಡಾಗಿದ್ರು. ಈ ಬೆನ್ನಲ್ಲೇ ಹಮಾಸ್ ಕೂಡ ಕೌಂಟರ್ ಅಟ್ಯಾಕ್ ಮಾಡಿತ್ತು. Israel ವೈಮಾನಿಕ ದಾಳಿಯ ಬೆನ್ನಲ್ಲೇ ಗಾಜಾದಿಂದ ರಾಕೆಟ್ಗಳನ್ನು ಹಾರಿಸಿತ್ತು. ಇನ್ನು Israel ಸೇನೆ ಮತ್ತು ಹಮಾಸ್ ನಡುವಿನ ಹೋರಾಟ ನಿನ್ನೆಗೆ ಒಂದು ವರ್ಷವನ್ನ ಪೂರೈಸಿದೆ. ಹಮಾಸ್ ಹೋರಾಟಗಾರರು ಅಕ್ಟೋಬರ್ 7, 2023ರಂದು Israel ನಲ್ಲಿ ಪ್ರಮುಖ ದಾಳಿ ನಡೆಸಿದ್ರು. ಇದರಲ್ಲಿ ಸುಮಾರು 1200 ಜನರು ಸಾವನ್ನಪ್ಪಿದ್ರು ಮತ್ತು 251 ಜನರನ್ನ ಹಮಾಸ್ ಹೋರಾಟಗಾರರು ಅಪಹರಿಸಿ ಗಾಜಾಕ್ಕೆ ಕೊಂಡೊಯ್ದಿದ್ರು. ಇನ್ನು ಈ ದಾಳಿಯಿಂದಾಗಿ ಎರಡೂ ದೇಶಗಳ ನಡುವೆ ಉದ್ವಿಗ್ನತೆ ಹೆಚ್ಚಾಗಿತ್ತು. ಇದಕ್ಕೆ ಪ್ರತೀಕಾರವಾಗಿ Israel ಹಮಾಸ್ ಮೇಲೆ ಪದೇ ಪದೇ ದಾಳಿ ನಡೆಸುತ್ತಲೇ ಇದೆ. Israel 3 ವಾರಗಳವರೆಗೆ ಗಾಜಾದ ಮೇಲೆ 6,000 ಬಾಂಬ್ಗಳನ್ನು ಹಾರಿಸಿತು.